ಗ್ರಂಥಾಲಯಗಳು ಜ್ಞಾನಾರ್ಜನೆ, ಸಂಶೋಧನೆ ಮತ್ತು ವೈಯಕ್ತಿಕ ಅಭಿವೃದ್ಧಿಗೆ ಸಹಾಯಕವಾಗಿವೆ. ಪುಸ್ತಕಗಳು, ನಿಯತಕಾಲಿಕೆಗಳು ಮತ್ತು ಇತರ ಶೈಕ್ಷಣಿಕ ಸಂಪನ್ಮೂಲಗಳನ್ನು ಪೂರೈಸುವ ಮೂಲಕ ಜ್ಞಾನವನ್ನು ವಿತ್ತ ವಿಸ್ತರಿಸಲು ಮತ್ತು ಹೊಸ ವಿಷಯಗಳನ್ನು ಕಲಿಯಲು ಸಹಾಯ ಮಾಡುತ್ತದೆ. ವಿದ್ಯಾರ್ಥಿಗಳಿಗೆ ಅಧ್ಯಯನ ಮಾಡಲು, ವಿಭಿನ್ನ ವಿಷಯಗಳ ಮಾಹಿತಿ ತಿಳಿಯಲು, ಸಂಶೋಧನೆ ಮಾಡಲು ಮತ್ತು ವಿಷಯಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತವೆ ಎಂದು ಅಬ್ಬಿಗೇರಿ ಪಿಕೆಪಿಎಸ್ ಅಧ್ಯಕ್ಷರಾದ ಗುರುನಾಥ್ ಅವರಡ್ಡಿ ಅಭಿಪ್ರಾಯ ವ್ಯಕ್ತಪಡಿಸಿದರು. ಗ್ರಾಮ ಪಂಚಾಯಿತಿ ಅಬ್ಬಿಗೇರಿ ಅರಿವು ಕೇಂದ್ರ ಹಾಗೂ ಬಸವರಾಜ್ ತಳವಾರ್ ಅಭಿಮಾನಿ ಬಳಗ ಇವರ ಸಂಯುಕ್ತ ಆಶ್ರಯದಲ್ಲಿ ರೋಣ ತಾಲೂಕಾ ವಾಲ್ಮೀಕಿ ಸಮಾಜದ ಅಧ್ಯಕ್ಷರು, ತಾಲೂಕಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು, ತಾಲೂಕಾ ಗ್ಯಾರಂಟಿ ಸಮಿತಿ ಸದಸ್ಯರು, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಬಸವರಾಜ್ ತಳವಾರ್ ಇವರ ಜನ್ಮದಿನದ ನಿಮಿತ್ತ ಅಬ್ಬಿಗೇರಿಯ ಅರಿವು ಕೇಂದ್ರದಲ್ಲಿ ನಡೆದ ಅರಿವು ಕೇಂದ್ರಕ್ಕೆ ಪುಸ್ತಕ ದಾನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡುತ್ತಾ, ಜನ್ಮ ದಿನಾಚರಣೆಗಳಂದು ಇಂತಹ ಸಾರ್ವಜನಿಕ ಉಪಯುಕ್ತವಾಗುವ ಕಾರ್ಯ ಸ್ತುತ್ಯಾರ್ಹ. ಸುಮಾರು ಹತ್ತು ಸಾವಿರ ಮೌಲ್ಯದ ಜ್ಞಾನಾರ್ಜನೆಗೆ ಉಪಯುಕ್ತ ಐವತ್ನಾಲ್ಕು ಗ್ರಂಥಗಳು ವಿದ್ಯಾರ್ಥಿಗಳ ಭವಿಷ್ಯದ ಬುನಾದಿಗಳಾಗಿವೆ. ಸಾಮಾಜಿಕ ಜವಾಬ್ದಾರರಾಗಿ ಮತ್ತು ಕಾಳಜಿ ಇರುವವರು ಮಾತ್ರ ಇಂತಹ ಕಾರ್ಯ ಮಾಡಲು ಸಾಧ್ಯ ಎಂದು ಅಭಿಪ್ರಾಯಪಟ್ಟರು. ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎಚ್ ಟಿ ದ್ವಾಸಲ್ ಮಾತನಾಡಿ, ಗ್ರಂಥಾಲಯಗಳು ಸಾರ್ವಜನಿಕರಿಗೆ ಮಾಹಿತಿ ಮತ್ತು ಸಂಪನ್ಮೂಲಗಳನ್ನು ಒದಗಿಸುವ ಮೂಲಕ ಸಮುದಾಯದ ಸೇವೆ ಮಾಡುತ್ತವೆ. ಇದು ಜನರ ಜ್ಞಾನ ಮಟ್ಟವನ್ನು ಹೆಚ್ಚಿಸಲು ಮತ್ತು ಸಮುದಾಯದ ಅಭಿವೃದ್ಧಿಗೆ ಸಹಾಯ ಮಾಡುತ್ತದೆ. ಗ್ರಂಥಾಲಯಗಳು ಜ್ಞಾನ, ಶಿಕ್ಷಣ, ಸಂಶೋಧನೆ ಮತ್ತು ವೈಯಕ್ತಿಕ ಅಭಿವೃದ್ಧಿಗೆ ಅತ್ಯಂತ ಮಹತ್ವದ ಪಾತ್ರ ವಹಿಸುತ್ತವೆ. ಜ್ಞಾನದ ಭಂಡಾರಗಳಿಗೆ ಜನ್ಮದಿನದಂತಹ ಸಂದರ್ಭದಲ್ಲಿ ಪುಸ್ತಕ ದಾನ ಮಾಡುವ ಮೂಲಕ ಹೊಸ ಸಂಪ್ರದಾಯಕ್ಕೆ ನಾಂದಿ ಹಾಡಿದೆ ಎಂದು ಅಭಿಪ್ರಾಯಪಟ್ಟರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಲಲಿತಾ ರಾಠೋಡ್, ಬಸವರಾಜ್ ಪಲ್ಲೆ, ಸುರೇಶ್ ಬಸವರೆಡ್ಡರ್, ಎವಿ ವೀರಾಪುರ್, ಮಂಜು ಪಸಾರದ್, ಎಂ ಲೋಹಿತ್, ಮಹದೇವಪ್ಪ ಕಂಬಳಿ, ಜಗದೀಶ್ ಅವರಡ್ಡಿ, ದುರ್ಗೇಶ್ ಬಂಡಿವಡ್ಡರ್, ಸಂತು ಕಲ್ಲೇಶಾಣಿ, ಆನಂದ್ ಹಿರೇಮನಿ, ಮಲ್ಲಯ್ಯ ಮಠಪತಿ, ಸಚಿನ್ ಪಾಟೀಲ್, ಶಿವಪುತ್ರ ಕೆಂಗಾರ್, ರೇಖಾ ಅವರಡ್ಡಿ, ರೇಖಾ ವೀರಾಪುರ್, ಅಕ್ಕಮ್ಮ ಡೊಳ್ಳಿನ್, ರತ್ನಕ್ಕ ಮಾಳ್ಶೆಟ್ಟಿ, ಚನ್ನಮ್ಮ ತಳವಾರ್, ಸಿಆರ್ಸಿ ಶರಣಪ್ಪ ಮೂಲಿಮನಿ, ವೀರೇಶ್ ಸಿದ್ನೇಕೊಪ್ಪ, ವಿಜಯ್ ಕುಮಾರ್ ಇಟಗಿ, ಪರಶುರಾಮ್ ಹಡಪದ್ ಮುಂತಾದವರು ಉಪಸ್ಥಿತರಿದ್ದರು. ಆರ್ಡಿ ರಂಗಣ್ಣವರ್ ಸ್ವಾಗತಿಸಿದರು. ಡಿಎಚ್ ಪರಂಗಿ ನಿರೂಪಿಸಿದರು.